Hi, good morning, welcome back to my channel Sukshavlogs. ಇದು ನಮ್ಮಮ್ಮ ಅವರೂರಲ್ಲಿ ಜಾತ್ರೆ ವ್ಲಾಗು. ಜಾತ್ರೆದು fourth and fifth day vlog ಇದು. ಕಂಟಿನ್ಯೂಷನ್ ವ್ಲಾಗ್ ಇರುತ್ತೆ ಎರಡು ಡೇದು. ಫಸ್ಟು ಮತ್ತು ಸೆಕೆಂಡ್ ಡೇದು ನಾನು ಆಲ್ರೆಡಿ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಒನ್ಸ್ ಇನ್ನೂ ಯಾರಾದರೂ ನೋಡಿಲ್ಲ ಅಂತ ಅಂದರೆ ನನ್ನ ಚಾನಲಲ್ಲಿ ಒನ್ಸ್ ನಿಮಗೆ ಟೈಮ್ ಇದ್ದು ಇಂಟ್ರೆಸ್ಟ್ ಇದ್ದರೆ ಒನ್ಸ್ ವಿಸಿಟ್ ಮಾಡಿ ನೋಡಿ ನನ್ನ ಚಾನಲ್. ಅದು first and second day vlog ತುಂಬ ಚೆನ್ನಾಗಿದೆ. ಮತ್ತು ಥರ್ಡ್ ಡೇದು ಅಪ್ಲೋಡ್ ಮಾಡಿಲ್ಲ, ಯಾಕೆ ಅಂದರೆ ನನಗೆ ಅದು ಶೂಟ್ ಮಾಡಿ ಇಟ್ಟಿದ್ದೀನಿ ಪ್ರತಿಯೊಂದೂ. ಅದು ತುಂಬ ಚೆನ್ನಾಗಿತ್ತು. Third day first and second ಡೇಗಿಂತ third day ತುಂಬ ಜನ ನೆಂಟರು, ಅಷ್ಟು ಜನ ಅವರು ಬಂದಿರೋರ್ದು ಪ್ರತಿಯೊಂದು ವಿಡಿಯೋನು ಆಲ್ಮೋಸ್ಟ್ ಎಲ್ಲ ಕ್ಯಾಪ್ಚರ್ ಮಾಡಿ ಇಟ್ಟಿದ್ದೀನಿ. ಬಟ್ ಒಂದು ವಿಡಿಯೋನೂ ಇಲ್ಲ, ಎಲ್ಲ ಮಿಸ್ ಆಗಿದೆ. ಅದು ಎಲ್ಲಿ ಏನಾಯಿತು ಅನ್ನೋದು ಗೊತ್ತಿಲ್ಲ. ಇರಲಿ, ಈ ಥರ ಪ್ರತಿಯೊಂದು ಈ ಥರ ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಇರ್ಬೋದು, ಈ ಥರ ಎಕ್ಸ್ಪೀರಿಯೆನ್ಸ್ ಎಲ್ಲ ನಮಗೆ ಆದಾಗಲೇ ಲೈಫಲ್ಲಿ ಇನ್ನೊಂದು ಸರಿ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಅವೇರ್ನೆಸ್ ಬರುತ್ತೆ ನಮಗೆ. ಸೊ ಇದು ಕೂಡ ನನಗೊಂದು ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಅಂತ ಹೇಳ್ಬೋದು. ಮತ್ತು ಇದು fourth and fifth day vlog. Fourth day ನಾವು ಮೂವಿಗೆ ಅಂತ ಹೊರಟ್ವಿ. ನಾವು ಮಧ್ಯಾಹ್ನನೇ ಸಾರಿ ಅದು ಆಫ್ಟರ್ನೂನ್ ಶೋಗೆ ಹೋಗಬೇಕು ಅಂತ ಅಂದ್ಕೊಂಡ್ವಿ. ಬಟ್ ನನ್ನ ತಮ್ಮ ಅವ್ರ ಮಿಸಸ್ಗೆ ಅವಳಿಗೆ ಕೆಲಸ ಇರೋದ್ರಿಂದ 4:30ಗೆ ಕೆಲಸ ಮುಗಿಯುತ್ತೆ. ಸೊ ಹಂಗಾಗ್ಬಿಟ್ಟು ಬೇಡ ಅಂತ ಸುಮ್ಮನೆ ಆಗಿದ್ವಿ. ಇನ್ನು ಒಂದು 6 o'clock ಹಂಗೆ ಸಡನ್ನಾಗಿ ಸರಿ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ರು. ಮತ್ತೆ ಇನ್ನೆಲ್ಲರೂ ಮತ್ತು ಸಿಗಲ್ಲ ಅಲ್ವಾ, ಅವ್ರು ತುಂಬ ರೇರು, ಅವ್ರಿಗೆ ಎಲ್ಲರೂ ಅವ್ರ ಟೈಮ್ ಒಬ್ಬೊಬ್ಬರು ಬಂದಾಗ ಒಬ್ಬೊಬ್ಬರು ಇರಲ್ಲ. ಸರಿ ಇವಾಗೆಲ್ಲ ಹೇಗೋ ಹೇಗೋ ಇದ್ದೀವಲ್ವ, ಹೋಗೋಣ ನೈಟ್ ಶೋಗೆನೆ ಅಂದ್ಬಿಟ್ಟು ಒಂದು 7ಗೆ ಆ ಥರ 7:15 ಶೋಗೇನು ನಾವು ಹೊರಟ್ವಿ. ಇನ್ನು ಮಕ್ಕಳಿಗೆ ಅಂದ್ಬಿಟ್ಟು ಬೇಗ ಬೇಗ ಬಿರಿಯಾನಿ ಮಾಡಿಕೊಂಡು, ಮನೇಲಿ ಚಿಕನ್ ಇತ್ತು, ಸೊ ಬೇಗ ಬಿರಿಯಾನಿ ಮಾಡಿಕೊಂಡು ಒಂದು ಬಾಕ್ಸ್ಗೆ ಹಾಕ್ಕೊಂಡು ಅವ್ರು ಬರೋಷ್ಟೊತ್ತಿಗೆ ಮಲಗ್ತಾರೆ ಅಂತ ಆ ಬಾಕ್ಸ್ ತಗೊಂಡು ನಾವು ಮನೆಯಲ್ಲಿ ಇನ್ನೂ ಇರೋ ಕುರುಕುಲು ತಿಂಡಿಗಳು ಅವು ಇವೆಲ್ಲ ತೊಗೊಂಡ್ಬಿಟ್ಟು ನಾವು ಹೊರಟ್ವಿ ಮೂವಿಗೆ. 6:30 7ಗೆ ನಾವು ಮನೇಲಿ ಬಿಟ್ವಿ. ಆಲ್ಮೋಸ್ಟ್ ಅಲ್ಲಿ ನೋಡಿದ್ರೆ ಆಲ್ರೆಡಿ ಕತ್ಲಾಗಿದೆ. 7:15 ನಮ್ಮ ಟೈಮ್ ಕರೆಕ್ಟಾಗಿ ಹೋಗಿದ್ದೀವಿ ಮೂವಿಗೆ. ಅದು ಮೂವಿ ಅಂದರೆ ನಮ್ಮೂರಿಂದ ಸ್ವಲ್ಪ ಡಿಸ್ಟೆನ್ಸಸ್ ಒಂದು 2 to 3 kilometers ಏನೋ ಇದೆ ಅಷ್ಟೇ ಮೂವಿಗೆ. ನಾವಿನ್ನು ಅಲ್ಲಿಗೆ ಬಂದ್ವಿ. ಇಲ್ಲೊಬ್ರ ಹತ್ರ ಏನು ಡಿಸ್ಕಷನ್ ಮಾಡ್ತಾ ಇದ್ದಾರೆ ಅಂದರೆ, ನಮ್ಮಮ್ಮ ಅವರೂರು, ಅವರು ಮೂವಿ ಥಿಯೇಟ್ರಲ್ಲಿ ಕೆಲಸ ಮಾಡೋವಂಥವ್ರು, ನಮ್ಮಮ್ಮ ಅವರೂರು ಅಂಕಲ್ಲು ಅವ್ರ ಹತ್ರ. ಇನ್ನು ನಮ್ಮಮ್ಮ ಅಂದರೆ ನೋಡಿದ್ಮೇಲೆ ಏನು ಗೊತ್ತಾಗುತ್ತಲ್ವ, ಓ ನಮ್ಮೂರಲ್ವ ಅನ್ನೋ ಹಂಗೆ. ಸೊ ಅವ್ರ ಹತ್ರ ಮಾತಾಡ್ತಾಯಿದ್ರು. ಇನ್ನೆಲ್ಲರೂ ಹೊರಟ್ವಿ. ನಮ್ಮ ಮನೇಲಿ ಯಾರ್ಯಾರಿದ್ರು ಎಲ್ಲರೂ, ನಮ್ಮಪ್ಪ ಒಬ್ಬರು ಬರಲಿಲ್ಲ. ನಮ್ಮಪ್ಪ ಇಲ್ಲ, ನಾವು ಮನೆ ಹತ್ರ ಇನ್ಯಾರೂ ಇರಲ್ಲ ಅಲ್ವಾ, ಪಾಪ ಕೆಲಸ ಮಾಡೋರು ಒಂದಿಬ್ಬರು ಇದ್ದರು ಮನೆ ಹತ್ರ, ಇನ್ನು ಅವ್ರಿಗೆ ಊಟಕ್ಕೆ ಕೊಡಬೇಕು ಅನ್ನೋ ಹಂಗೆ ನಮ್ಮಪ್ಪ ಇಲ್ಲ ನಾನು ಇರ್ತೀನಿ, ನೀವು ಹೋಗಿ ಎಲ್ಲರೂ ಅಂದರು. ಸೊ ನಮ್ಮ ಅಕ್ಕ ಅವರು, ನಮ್ಮ ದೊಡ್ಡಪ್ಪನ ಮಕ್ಕಳಿರ್ಬೋದು, ನಮ್ಮ ದೊಡ್ಡಮ್ಮ ದೊಡ್ಡಪ್ಪ, ನನ್ನ ತಮ್ಮ, ನನ್ನ ತಮ್ಮ ಅವ್ರ ಮಿಸ್ಸಸ್ಸು, ನಮ್ಮಮ್ಮ, ನಾನು, ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗ ಅಂದರೆ ನಮ್ಮ ಅಕ್ಕನ ಮಗ, ಸೊ ಎಲ್ಲರೂ ಬಂದ್ವಿ. ಬಂದು ಇನ್ನು ಥಿಯೇಟ್ರಲ್ಲಿ ಕುತ್ಕೊಂಡ್ವಿ. ಸೊ ಇದೊಂದು ಯಾವ ಥರ ಎಕ್ಸ್ಪೀರಿಯೆನ್ಸ್ ಅಂದರೆ ಮೂವಿ ಎಕ್ಸ್ಪೀರಿಯೆನ್ಸ್ ನಮಗೆ. ಥಿಯೇಟ್ರು ಆಲ್ಮೋಸ್ಟ್ ಹಳೇ ಥಿಯೇಟ್ರ್ ಇದು, ನಾವು ಚಿಕ್ಕ ಮಕ್ಳು ಅವಾಗಿಂದನೂ ಇರುವಂಥ ಥಿಯೇಟ್ರ್ ಇದು ಒಂದು. ನೆಕ್ಸ್ಟ್ ಬಂದುಬಿಟ್ಟು ನಾವು ಅಂದರೆ ಜನ ಇರ್ತಾರೇನೋ ಅಂತ ಹೇಳ್ಬಿಟ್ಟು ಸಾರಿ, ಬಾಲ್ಕನಿಗೆ ಟಿಕೆಟ್ ತೊಗೊಂಡ್ರು ಎಲ್ಲಾರ್ಗು. ಬಾಲ್ಕನಿ ಟಿಕೆಟ್ ತಗೊಂಡು ನಾವು ಹೋಗಿ ಕುತ್ಕೊಳ್ತೀವಿ, ನೋಡಿದ್ರೆ ಈಗ ಬರ್ತಾರೆ, ಈಗ ಬರ್ತಾರೆ, ಈಗ ಬರ್ತಾರೆ ಅಂದರೆ ಒಬ್ಬರು ಇಲ್ಲ. ಫುಲ್ ಖಾಲಿ ಖಾಲಿ ಥಿಯೇಟ್ರ್, ಫುಲ್ ಖಾಲಿ ಖಾಲಿ, ಯಾರೂ ಇಲ್ಲ. ನಮ್ಮ ಫ್ಯಾಮಿಲಿಯಿಂದ ಏನು 11 to 12 members ಏನು ಹೋಗಿದ್ವು ಅಷ್ಟೇ ಜನ ಅಷ್ಟೇ, ಬಿಟ್ಟರೆ ಬೇರೆ ಒಬ್ಬರು ಇಲ್ಲ ಮೂವಿ ಹಾಲಲ್ಲಿ. ಸೊ ಒಂಥರ ಎಕ್ಸ್ಪೀರಿಯೆನ್ಸ್ ಅದು. ಅಂದರೆ ನಮ್ಗೆ ಅವಾಗ ಯಾವ ಥರ ಫೀಲ್ ಆಯಿತು ಅಂದರೆ, ಅಂದರೆ ಒಂಥರ ಪರ್ಸ್ನಲಿ ಯಾವ ಥರ ಫೀಲ್ ಆಯಿತು ಅಂದರೆ, ಓ ನಮ್ಮದೇ ಥಿಯೇಟ್ರ್ ಇವತ್ತು, ಯಾರೂ ಇಲ್ಲ ಅಲ್ವಾ, ಗಲಾಟೆ ಮಾಡಿದ್ರು ನಾವೇ, ಸೈಲೆಂಟಾಗಿದ್ದರು ನಾವೇ, ಕಿರ್ಚಾಡಿದ್ರು ನಾವೇ, ಬೇರೆ ಯಾರಿಗೂ ಡಿಸ್ಟರ್ಬ್ ಆಗುತ್ತೆ ಅನ್ನೋ ಒಂದು ಥಾಟ್ ಇರಲ್ಲ. ಸೊ let ಅಂದ್ಬಿಟ್ಟು ಫುಲ್ ಎಲ್ಲರೂ ಫುಲ್ ಮಜಾ ಮಾಡಿದ್ರು, ಗಲಾಟೆ. ಅವ್ರು ಅದನ್ನೇ ಹೇಳ್ತಾವ್ರಂದರೆ, ಏ ನಮ್ಮದೇ ಥಿಯೇಟ್ರ್, ನನ್ನ ತಮ್ಮ, ನಮ್ಮ ಅಕ್ಕ ಅವರೆಲ್ಲ ನನ್ನ ತಮ್ಮ ನಮಗಂತಲೇ ಥಿಯೇಟ್ರ್ ಬುಕ್ ಮಾಡಿಬಿಟ್ಟಿದ್ದಾನೆ, ಯಾರೂ ಇಲ್ಲ ಅನ್ನೋ ಒಂದು ಫೀಲಲ್ಲೇ ಅವರೆಲ್ಲ ಹೇಳ್ತಾವ್ರೆ. ಸೊ ಮೂವಿ ಇನ್ನು ಸ್ಟಾರ್ಟ್ ಆಯಿತು. ಶರ್ವಾನಂದ್ ಮೂವಿ, ತೆಲುಗು ಮೂವಿ, ಮನಮೈ ಅಂತ. <clears throat> ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅಂತ ಹೇಳಲ್ಲ, ಬಟ್ ಅವರೇಜ್ ಚೆನ್ನಾಗಿದೆ ಮೂವಿ, ಏನೋ ಅಷ್ಟು ಚೆನ್ನಾಗಿಲ್ಲ ಅಂತ ಏನಿಲ್ಲ. ಬಟ್ ಯಾಕೆ ಜನ ಇರಲಿಲ್ಲ ಅನ್ನೋದು ಗೊತ್ತಿಲ್ಲ. ಅಂದರೆ ನನ್ನ ಥಿಂಕು ನೈಟ್ ಅಲ್ವಾ, ನೈಟ್ ಅನ್ನೋದೊಂದು, ಮತ್ತು ನಮ್ಮ ಸುತ್ತು ಅದರಲ್ಲಿ ಒಂದು 3 ಹಳ್ಳಿಗಳಲ್ಲಿನೂ ಹಬ್ಬ ಅದು ಜಾತ್ರೆ ಸ್ಟಾರ್ಟ್ ಆಯ್ತಲ್ವ. ಸೊ ಹಂಗಾಗ್ಬಿಟ್ಟು ಜಾತ್ರೆ ಮಾಡಿ ಸುಸ್ತಾಗಿ ಕೆಲಸ ಎಲ್ಲ ಜಾಸ್ತಿ ಇರುತ್ತಲ್ವ, ಸೊ ಹಂಗಾಗ್ಬಿಟ್ಟು ಬೇಡ ಮೂವಿಗೆ ಹೋಗೋದು ಅಂತ ಸುಮ್ಮನೆ ಆದ್ರೆ, ಇಲ್ಲಾಂದರೆ ನೈಟು ಅಂತ ಏನಾದರೂ ಬಂದಿಲ್ವ ಗೊತ್ತಿಲ್ಲ ಏನು ಅಂತ. ಮೂವಿ ನೇಮು ಮನಮೆ ಸ್ಟಾರ್ಟ್ ಆಯಿತು. ಇನ್ನು ಮೂವಿ ಎಲ್ಲ ನೋಡಿಕೊಂಡು, ಮೂವಿ ಅಂದರೆ ನಾವು ಇಂಟರ್ವೆಲ್ ಕೂಡ ಬೇಡ ಅಂತ ಹೇಳಿದ್ವಿ ಅಂಕಲ್ಗೆ, ನಾವಷ್ಟೇ ಅಲ್ವಾ ಇರೋದ್ರಿಂದ ಇಂಟರ್ವೆಲ್ ಏನೂ ಬೇಡ ಅಂಕಲ್, ಮೂವಿ ಕಂಟಿನ್ಯೂ ಮಾಡಿ ಅಂತ ಹೇಳಿದ್ವಿ. ಸೊ ಅವರು ಪಾಪ ಇಂಟರ್ವೆಲ್ ಕೂಡ ಸ್ಟಾಪ್ ಮಾಡ್ದಿರ 7:15ಗೇನೋ ಮೂವಿ ಸ್ಟಾರ್ಟ್ ಆದರೆ 10ಗೆಲ್ಲ ಮುಗೀತು. ಮುಗಿದ್ಮೇಲೆ ಇನ್ನು ಬ್ಯಾಕ್ ನಮ್ಮ ಮನೆಗೆ ನಮ್ಮ ನಮ್ಮ ಗಾಡಿಗಳಲ್ಲಿ ನಾವು ಯಾವ ಥರ ಬಂದಿದ್ವು ಆ ಥರ ವೆಹಿಕಲ್ಗಳಲ್ಲಿ ನಾವು ಮನೆಗೆ ಹೋಗಿ ಆಲ್ಮೋಸ್ಟ್ ಇನ್ನು ರೀಚ್ ಆಗೋಷ್ಟೊತ್ತಿಗೆ 10:30. ಇನ್ನು ಹೋಗಿಬಿಟ್ಟು ಮಕ್ಕಳು ಮನೆ ಇಲ್ಲೇ ಬಾಕ್ಸ್ ತೊಗೊಂಬಂದಿದ್ವಿ ಇರೋದ್ರಿಂದ ಮಕ್ಕಳು ಥಿಯೇಟ್ರಲ್ಲೇ ತಿಂದಿದ್ರು. ಇನ್ನು ನಾವೆಲ್ಲ ಅಮ್ಮ ಅಂದರೆ ಅವ್ರು ಇನ್ನೂ ಥಿಯೇಟ್ರಿಂದ ಈಚೆಗಡೆ ಬರೋಷ್ಟೊತ್ತಿಗೆ ಅವರು ಫುಲ್ ನಿದ್ದೆ ಮಲ್ಕೊಂಡ್ಬಿಟ್ಟಿದ್ರು. ಸೊ ಇದು ನೆಕ್ಸ್ಟ್ ಡೇ ವ್ಲಾಗು. ನನ್ನ ತಮ್ಮನನ್ನು ನನ್ನ ಮಗಳಿಗೂ ಅವರು ಒಂದು ಸ್ವಲ್ಪ ಒಂಥರ ಅವ್ರ ಹಂಗೆ ಟಾಮ್ ಆ್ಯಂಡ್ ಜೆರ್ರಿ ಥರ ಯಾವಾಗಾದರೂ ಆಗಲಿ ಅಷ್ಟೆ. ಅಂದರೆ ಅವ್ನು ನನ್ನ ತಮ್ಮ ಏನು ಅಂದರೆ ನನ್ನ ಮಗಳ ಜೊತೆನೂ ಅಷ್ಟೇ, ಮಗನ ಜೊತೆನೂ ಅಷ್ಟೇ, ಮತ್ತು ನಮ್ಮ ಅಕ್ಕನ ಮಗ ಅವ್ನು ದೊಡ್ಡವನು ಈಗ ಆಲ್ಮೋಸ್ಟ್ ಈಗಾಗಲೇ ಇಂಜಿನಿಯರಿಂಗ್ ಸ್ಟೂಡೆಂಟ್ ಅವನು, ಅವನ ಜೊತೆನೂ ಇದೇ ಥರ ಬಿಹೇವ್ ಮಾಡ್ತಾನೆ. ಅಂದರೆ ಒಂಥರ ಮಕ್ಕಳ ಜೊತೆ ತುಂಬ ಚೆನ್ನಾಗಿ ಇಷ್ಟವಾಗಿ ಆ ಥರ ಜಗಳ ಮಾಡ್ಕೊಂಡು ಜಗಳ ಮಾಡ್ಕೊಂಡು ಮತ್ತು ಅವನ್ನ ಅಷ್ಟೇ ಪ್ರೀತಿ ಮಾಡ್ತಾನೆ, ಅವ್ರ ಮೇಲೆ ಅಷ್ಟೇ ಕನ್ಸರ್ನ್ ಇದೆ, ಅಷ್ಟೇ ಕೇರ್ ಮಾಡ್ತಾನೆ. ಸೊ ಅದೊಂದು ಚಿಕ್ಕ ಗ್ಲಿಂಪ್ ಆ್ಯಡ್ ಮಾಡಿದ್ದೀನಿ, ನೆನಪು ಅಂತ ಹೇಳ್ಬಿಟ್ಟು ಅಷ್ಟೇ ನಾನು ಆ್ಯಡ್ ಮಾಡಿದ್ದು, ನೆನಪಿಗಿರಲಿ ಅಂತ. ಇದು ನೆಕ್ಸ್ಟ್ ಡೇ. ಇದು ನೆಕ್ಸ್ಟ್ ಡೇ ಇನ್ನು ನಮ್ಮೂರಿಗೆ ದುರ್ಗಾದೇವಿ ಬಂದಿದೆ ಅಂತ, ದುರ್ಗಾದೇವಿನ ಕರೆಸಿದ್ದಾರೆ ಅಂತ, ಜಾತ್ರೆ ಏನಾಯಿತು ದುರ್ಗಾದೇವಿ, ಆ ದುರ್ಗಾದೇವಿನ ಕರೆಸಿದ್ದಾರೆ. ಫ್ರೈಡೇ ಇದು.
ಇನ್ನು ಫ್ರೈಡೇ ದುರ್ಗಾದೇವಿ ಬಂದಿದೆ ಅಂದ್ಬಿಟ್ಟು ಇದು ಸಂಜೆ ವ್ಲಾಗು. ಅವತ್ತು ಫ್ರೈಡೇ ಫುಲ್ ಬೆಳಗ್ಗೆಯಿಂದ, ಅಂದರೆ ಒಂದು ಮಧ್ಯಾಹ್ನದಿಂದ ಬೆಳಗ್ಗೆನೇ ಬಟ್ಟೆ ಎಲ್ಲ ನೆನೆಸಿ, ಎಲ್ಲ ತುಂಬ ಬಟ್ಟೆ ಇತ್ತು. ಮಂಡೆಯಿಂದ ಏನು ತೆಗ್ದಿದ್ವಿ ಸಂಡೇ ಮಂಡೆಯಿಂದ ಅಷ್ಟು ದಿನದ್ದು ಎಲ್ಲ ಬಟ್ಟೆನೂ ನೆನೆಸ್ಬಿಟ್ಟು ಎಲ್ಲರೂ ಒಂದಿಬ್ಬರು, ನಾನು ಅಕ್ಕ ಇಬ್ಬರೂ ಒಕ್ಕೊಟ್ವಿ. ಅಂದರೆ ಒಗೆದು ಒಗೆದು ಕೊಟ್ವಿ. ಇನ್ನೇ ಒಂದಿಬ್ಬರು ತಗೊಂಡೋಗಿ ಅದನ್ನ ಜಾಲ್ಸೋದು, ಮತ್ತು ಇನ್ನೊಂದು ಒಬ್ಬರು ಇಬ್ಬರು ಒಣಗ್ಸೋದು, ಈ ಥರ ಎಲ್ಲರೂ ಕೆಲಸಗಳು ಮಾಡಿಕೊಂಡು ಬಟ್ಟೆ ಎಲ್ಲ ಕ್ಲೀನ್ ಮಾಡಿದ್ವಿ. ಆಲ್ಮೋಸ್ಟ್ ಎಲ್ಲ ಬಟ್ಟೆನೂ ಮುಗ್ದೋಯ್ತು, ಒಗ್ದಿದ್ದೆಲ್ಲ ಒಗ್ದಿದ್ದು ಒಣಗಿಸಿದ್ದೆಲ್ಲ ಆದಮೇಲೆ ಇನ್ನು ದುರ್ಗಾದೇವಿ ಬಂದಿದೆ ಅಂದ್ಬಿಟ್ಟು ಆವಾಗ ಇನ್ನು ಬಟ್ಟೆ ಒಗ್ದಿದ್ದಾದಮೇಲೆ ಬೇಗ ಬೇಗ ಎಲ್ಲರೂ ಫ್ರೆಶ್ ಅಪ್ ಆದ್ವಿ. ದುರ್ಗಾದೇವಿಗೆ ಮೊಡ್ಲಕ್ಕಿ ಕೊಡಬೇಕಲ್ವ ಅಂತ ಹೇಳ್ಬಿಟ್ಟು ಮೊಡ್ಲಕ್ಕಿನ ಎರಡು ತಟ್ಟೆ ಇದರಲ್ಲಿ ರೆಡಿ ಮಾಡ್ಕೊಂಡಿದ್ದಾರೆ. ಎರಡು ಅಂದರೆ ಎರಡು ಮನೆಗಳು, ನಮ್ಮ ಅಕ್ಕ ಒಂದು ತಂದಿದ್ರು ಮೊಡ್ಲಕ್ಕಿ ದುರ್ಗಾದೇವಿಗೆ ಅಂತ. ಇನ್ನು ನಾವು ಅಮ್ಮನ ಮನೆಯಿಂದ ಒಂದು ಎರಡನ್ನು ತಗೊಂಡು ನಾವು ದುರ್ಗಾದೇವಿಗೆ ಮೊಡ್ಲಕ್ಕಿ ಕೊಡೋದಕ್ಕೆ ಹೊರಟಿದ್ದೀವಿ.
You've been shattered, you've been broken down. Heart is beating, still won't make a sound. It feels like an angel straight from heaven, just like my lucky number 7. You're my shooting star. We're running round in circles.
ಇನ್ನು ದೇವಿ ಮೆರವಣಿಗೆ ಈಗ ನೈಟಲ್ಲಿ ಸ್ಟಾರ್ಟ್ ಆಗುತ್ತೆ. ಊರಲ್ಲೆಲ್ಲ ಮೆರವಣಿಗೆ ಮಾಡ್ತಾರೆ. ಸೊ ಅದರಿಂದ ದೇವಿಗೆ ಈಗ ಅಲಂಕಾರ ಎಲ್ಲ ಮಾಡ್ತಾ ಇದ್ದಾರೆ, ಹೂವು ಎಲ್ಲ ಹಾಕ್ಬಿಟ್ಟು. ಸೊ ಇನ್ನು ಅದಾದಮೇಲೆ ನಾವು ಹೋಗಿರೋಂತಹ ಮೊಡ್ಲಕ್ಕಿನ ನಾವು ದೇವಿಗೆ ಅರ್ಪಿಸೋದು. ಸೊ ಅದು ಯಾವ ಥರ ಪ್ರೊಸೆಸ್ ಅನ್ನೋದನ್ನು ನಾನು ಏನು ಎಕ್ಸ್ಪ್ಲೈನ್ ಮಾಡೋದಿಲ್ಲ. ಯಾಕೆ ಅಂದರೆ ನಾನು ಆಲ್ರೆಡಿ ನಮ್ಮ ತವ್ರ ಮನೆಯಿಂದ, ಅಂದರೆ ನಮ್ಮ ಅಮ್ಮ ಅವರು ನನಗೂ ಮತ್ತು ನಮ್ಮ ಅಕ್ಕನಿಗೆ ಮೊಡ್ಲಕ್ಕಿ ಕೊಟ್ಟಿರುವಂಥ ಒಂದು ವಿಡಿಯೋನ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇನ್ನೂ ಯಾರಾದರೂ ಚೆಕ್ ಮಾಡಿಲ್ಲ, ಅದನ್ನು ನೋಡಿಲ್ಲ ಅಂತ ಅಂದರೆ ಪ್ಲೀಸ್ ನಿಮಗೆ ಟೈಮ್ ಇದ್ದು ಇಂಟ್ರೆಸ್ಟ್ ಇದ್ದರೆ ಒನ್ಸ್ ನಾನು ಅದನ್ನು ಹೋಗಿ ಚೆಕ್ ಮಾಡಿ. ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಪ್ಲೀಸ್ ಒನ್ಸ್ ನಿಮಗೆ ಟೈಮ್ ಇದ್ದು ಇಂಟ್ರೆಸ್ಟ್ ಇದ್ದರೆ ಇನ್ ಕೇಸ್ ಹೋಗಿ ಚೆಕ್ ಮಾಡಿ ಅಂತ ಹೇಳ್ತೀನಿ. ಸೊ ಅದೇ ಥರ ಪ್ರೊಸೆಸ್ಸೇ ನಮಗೆ ತವ್ರ ಮನೆಗಳ ಕಡೆಯಿಂದ ಯಾವ ಥರ ಮೊಡ್ಲಕ್ಕಿ ಕೊಡ್ತಾರೋ ಅದೇ ಪ್ರೊಸೆಸ್ಸನ್ನೇ ದೇವಿಗೂ, ಅಂದರೆ ಹೆಣ್ಣು ದೇವರು ನಮ್ಮೂರು ಗ್ರಾಮ ದೇವತೆ ದುರ್ಗಾದೇವಿ, ಸೊ ಆ ದೇವಿಗೂ ಅದೇ ಥರ ಪ್ರೊಸೆಸ್ಸೇ ಇದೆ.
You've been shattered, you've been broken down. Heart is beating, still won't make a sound. It feels like an angel straight from heaven, just like my lucky number 7. You're my shooting star.
We're running round in circles. Love feels so invincible. Feel you when there's no one around.
ಇನ್ನು ದೇವಿಗೆ ಮೊಡ್ಲಕ್ಕಿ ಎಲ್ಲ ಕೊಟ್ಟಿದ್ದಾದಮೇಲೆ ಇನ್ನೂ ಟೈಮ್ ಇದೆ, ಕತ್ಲಾಗಿಲ್ಲ ಅಂತ ಹೇಳ್ಬಿಟ್ಟು ನಾವೆಲ್ಲ ಒಂದು ವಾಕ್ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕ ಅವರೆಲ್ಲ ವಾಕ್ ಹೋಗೋಣ ಅಂತ ಅಂದರು. ಸೊ ಹಂಗಾಗ್ಬಿಟ್ಟು ನಾವೆಲ್ಲರೂ ಹೋಗ್ತಾನೆ ಆ ರೋಡಲ್ಲಿ ಒಂದು ಸ್ವಲ್ಪ ನಮ್ಮೂರಿಂದ ಬಿಟ್ಬಿಟ್ಟು ಒಂದು ಸ್ವಲ್ಪ ಹಂಗೆ ಹೋದರೆ ಅಲ್ಲೇ ಎಲ್ಲರೂ ಅವರು ನಮ್ಮ ಅಕ್ಕವರೆಲ್ಲ ನೀವು ಬೇರೆ ಪಾರ್ಟಿ, ನಾವು ಬೇರೆ ಪಾರ್ಟಿ, ನೀವು ನಿಮ್ಮ ನಿಮ್ಮ ಪಾರ್ಟಿ ನಿಮ್ಮ ನಿಮ್ಮ ಜೊತೇಲಿ ಬನ್ನಿ ಅನ್ನೋ ಥರ ಆ ಥರ ಇದು ಮಾಡಿಕೊಂಡು ಸೊ ಬಂದ್ವಿ. ಇನ್ನು
Subscribe to Sukshavlogs. చెప్పు ఇంకొకసారి చెప్పండి అంతా. Subscribe to Sukshavlogs.
ನೋಡಿ, ನಮ್ಮ ಅಕ್ಕವರು ಅಂದರೆ ಪ್ರತಿಯೊಬ್ಬರು ನಮ್ಮ ಫ್ಯಾಮ್ಲಿಯಲ್ಲಿ ಎಲ್ಲರೂ ಆಲ್ಮೋಸ್ಟ್ ನನಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ ಯೂಟ್ಯೂಬ್ ಇದಕ್ಕೆ. ಸರಿ ಮಾಡು, ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಯಲ್ವಾ, ವ್ಲಾಗ್ಸ್ ಮಾಡಿಬಿಟ್ಟು ಹಾಕು, ನಾವು ಸಪೋರ್ಟ್ ಮಾಡ್ತೀವಿ, ಏನು ತೊಂದರೆ ಇಲ್ಲ ಅನ್ನೋ ಥರ ಅವರೂ ಸಪೋರ್ಟ್ ಮಾಡ್ತಾರೆ.
Thank you.
So ಅವ್ರ ಸಪೋರ್ಟ್ ನನಗೆ ಖಂಡಿತ ಯಾವಾಗಲೂ ಇದೆ ಅಂತ ಹೇಳ್ತೀನಿ. ನಿಮ್ಮ ಸಪೋರ್ಟ್ ಕೂಡ ನನಗೆ ಖಂಡಿತ ಬೇಕು. ಸೊ ಇನ್ನು ಅಲ್ಲಿಂದ ನಾವು ಹೋಗಿ ಒಂದು ವಾಕ್ ಹೋಗ್ಬಿಟ್ಟು ಬರೋಷ್ಟೊತ್ತಿಗೆ 7:30, 8 ಓ ಕ್ಲಾಕು. ನಮ್ಮ ಚಿಕ್ಕಮ್ಮ ಅವರಿದ್ದಾರೆ ಅಲ್ಲೇನೇ ತೋಟದ ಕಡೆ, ಅಲ್ಲಿ ಹೋಗ್ಬಿಟ್ಟು ಇನ್ನು ಅವ್ರನ್ನೂ ಹಂಗೆ ಹಬ್ಬದ ಟೈಮಲ್ಲಿ ಜಾತ್ರೆ ದಿನ ತರ್ಡ್ ಡೇ ತರ್ಡಲ್ಲಿ ನಾವು ಅವ್ರ ಮನೆಗೆ ಹೋಗಬೇಕಾಗಿತ್ತು, ಹೋಗೋಕ್ಕಾಗಿಲ್ಲ. ಇಲ್ಲೇನೇ ತುಂಬ ಜನ ಇರೋದ್ರಿಂದ ಇನ್ನು ನಾವು ಅಲ್ಲೂ ಹೋಗೋಕ್ಕಾಗಿರಲಿಲ್ಲ. ಸೊ ಹಂಗಾಗ್ಬಿಟ್ಟು ಇವತ್ತು ಹೋಗಿ ಹಂಗೆ ಮಾತಾಡಿಸ್ಕೊಂಡು ಬಂದ್ವಿ. ಬರೋಷ್ಟೊತ್ತಿಗೆ ಒಂದು 8 ಓ ಕ್ಲಾಕ್ ಆಗಿತ್ತು. ಅಷ್ಟೊತ್ತಿಗಾಗ್ಲೇ ದೇವಿ ಮೆರವಣಿಗೆ ಅಂದ್ಬಿಟ್ಟು ಅಂದರೆ ಆಗಲೇ ಎತ್ಕೊಂಡಿದ್ರು. ಅಲ್ಲೆಲ್ಲ ಅಲ್ಲಿ ಡೋಲು ಹೊಡ್ಕೊಂಡು ಕುಣಿತಾ ಇದ್ದರೆ, ಇಲ್ಲಿ ನಮ್ಮ ಮನೆ ಹತ್ರ ನಮ್ಮ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ ಅಂದರೆ ನನ್ನ ತಮ್ಮ, ನಮ್ಮಮ್ಮ, ನಮ್ಮ ದೊಡ್ಡಪ್ಪ, ನಮ್ಮ ಅತ್ತಿಗೆ, ನಾವು, ನಮ್ಮ ಅಕ್ಕ ಅವರು, ಇವರು.
ಓ ಸಾರಥಿ, ಇಲ್ಲಿಗೆ ಬಂದವರು ದಾರಮ್ಮೋ ಅಂದೆ. ಅಯ್ಯ ಸಾರಥಿ, ಇಲ್ಲಿಗೆ ಬಂದವರು ದಾರೆಂದು ಕೇಳ್ತೀನಿ, ನೀನು ಯಾರು? ನೀನು ಯಾರು? ಬ್ರಹ್ಮನಿಗೆ ಸತಿಯಾಗಿ ಶಾರದಾ ಎಂದು ತಿಳಿಯಯ್ಯ.
You've been shattered, you've been broken down. Heart is beating, still won't make a sound. It feels like an angel straight from heaven, just like my lucky number 7. You're my shooting star. We're running round in circles. Love feels so invincible. Feel you when there's no one around. Your beauty's so amazing. I will always hold you down. Your heart will be kept safe and sound.
ನನ್ನ Family ಜೊತೆ ಎಂಜಾಯ್ ಮಾಡಿದ್ದು ತುಂಬ ಇತ್ತು. ಒಂದು ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ family friends ಎಲ್ಲರಿಗೂ share ಮಾಡಿ.
ಕಬಾಬ್ ಮಾಡ್ಪಾಯ.
Thank you, thank you, thank you for watching. Thank you.